ರಾಷ್ಟ್ರೀಯ ಸ್ವಯಂ ಸೇವಕದವರ ಸಂಘದವರ ಸಿದ್ಧಾಂತ ಇದನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು ನೂರು ವರ್ಷಗಳ ಒಳಗೆ ಮಾಡ್ತೇವೆ ಅವ್ರದ್ದೊಂದು ಪ್ರೋಗ ಅದೊಂದು ರಾಜಕೀಯ ಸಿದ್ಧಾಂತ ನಾವು ಗೌರವಿಸೋದು ಗೌರವಿಸದೆ ಇರ್ತಕ್ಕಂಥದ್ದು ಬೇರೆ ವಿಷಯ ಪ್ರಜಾಪ್ರಭುತ್ವವಾದಿಗಳಾಗಿ ನಾವು ಅದನ್ನು ಒಪ್ಕೊಡ್ಬೇಕು ಅವ್ರ ವಾದ ಅವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬಹಳ ಜನ ತಪ್ಪು ತಿಳ್ಕೊಂಡಿದ್ದಾರೆ ಅವರು ಫ್ರೀಡಮ್ ಮೂವ್ಮೆಂಟ್ ಅಲ್ಲಿ ಇರಲಿಲ್ಲ ಅಂತ ಅವ್ರಿಗೆ ಅವ್ರದೇ ಆದ ಸಮಸ್ಯೆ ಇತ್ತು ಶತಶತಮಾನಗಳಿಂದ ಮನುಷ್ಯರನ್ನಾಗಿ ಕೂಡ ಅವರನ್ನು ನೋಡಿರೋದಿಲ್ಲ ಕುಡಿಯೋ ನೀರು ಸಹಿತ ಅವ್ರಿಗೆ ಕೊಡೋದಿಲ್ಲ ಸಂಜೆ ಮೇಲೆ ಅವ್ರ ಮುಖ ನೋಡೋದಿಲ್ಲ ಅವರು ಅಸ್ಪ್ರಶ್ಯರು ಅಂತ ಹೇಳಿ ಯಾರೂ ಅವರನ್ನ ಮುಟ್ಟಿಸಿಕೊಳ್ಳೋದಿಲ್ಲ ಸಾವಿರದ ಒಂಬೈನೂರ ಮೂವತ್ತೊಂದರ ದುಂಡು ಮೇಜಿನ ಸಭೆಗೆ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋದಾಗ ನನಗ್ಯಾವುದು ತಾಯ್ನಾಡು ಅಂತ ಕೇಳ್ತಾರೆ ಅಂಬೇಡ್ಕರ್ ನನ್ನ ಜನರ ಸ್ಥಿತಿ ಹೀಗಿದೆ ಗಾಂಧಿಯವರು ಅವರು ವೈಚಾರಿಕ ಅಭಿಪ್ರಾಯ ಭೇದಗಳನ್ನು ಹೊಂದಿದ್ರೆ ಹೊಟ್ಟು ಅವರು ಶತ್ರುಗಳ ತನ್ನ ನೋವನ್ನು ಅವರು ಹೇಳ್ತಾರೆ ಹಾಗಾಗಿ ಬ್ರಿಟಿಷರ ವಿರುದ್ಧವೂ ಹೋರಾಟ ಆಗಬೇಕು ಏಕಕಾಲದಲ್ಲಿ ನನ್ನ ಜನರ ಬದುಕು ಸುಧಾರಿಸುವ ಆಲೋಚನೆಯೂ ಆಗಬೇಕು ಅಂತ ಹೇಳ್ತಾರೆ ಹಿಂದೂ ಧರ್ಮದಲ್ಲಿ ನನ್ನ ಸ್ಥಾನ ಏನು ಅಂತ ಕೇಳ್ ಆವಾಗ ಏನಿತ್ತು ಸಂವಿಧಾನ ಇರಲಿಲ್ಲ ಆವಾಗ ಈ ದೇಶ ಹೇಗೆ ನಡೀತಾ ಇತ್ತು ಮನುಸ್ಮೃತಿ ಈ ಸಂವಿಧಾನಕ್ಕೆ ಬದಲು ಆಗ ಮನುಸ್ಮೃತಿ ಅಸ್ತಿತ್ವದಲ್ಲಿರುತ್ತೆ ಈ ಮನುಸ್ಮೃತಿ ಅಂದ್ರೆ ಏನು ಬ್ರಹ್ಮ ಲೋಕಗಳನ್ನೆಲ್ಲ ಉದ್ಧಾರ ಮಾಡಬೇಕು ಅಂದಾಗ ಅವನ ಮುಖದಿಂದ ಕೆಲವರು ಹೊರಬೀಳ್ತಾರೆ ಬ್ರಹ್ಮ ಅಲ್ವಾ ಅವನು ಮುಖದಿಂದ ಹೊರಬೀಳ್ತಕ್ಕಂಥವ್ರು ಬ್ರಾಹ್ಮಣರಾಗಿರ್ತಾರೆ ಅವನ ಭುಜಗಳಿಂದ ಬ್ರಹ್ಮನ ಭುಜ ಕೆಲವ್ರು ಇದ್ರಲ್ಲ ಇವರು ಅಂಬೇಡ್ಕರ್ ಸಂಬಂಧಿಗಳನ್ನ ಅವರು ಲಿಸ್ಟಲ್ಲೇ ಇಲ್ಲ ಅವರು ಪಂಚಮರು ಅವ್ರ ಡ್ಯೂಟಿ ಯಾಕೆ ಅವ್ರನ್ನ ಮನುಷ್ಯರ ಲಿಸ್ಟಿಗೆ ಹಾಕಿಲ್ಲ ಅಂದ್ರೆ ಅವ್ರ ಊರೊಳಗೆ ಹಂಗಿಲ್ಲ ಯಾರು ಅವ್ರನ್ನ ಮುಟ್ಟಿಸ್ಕೊಳ್ಳೋ ಹಂಗಿಲ್ಲ ಅವ್ರೆಲ್ಲೂ ಬರೋ ಹಂಗಿಲ್ಲ ಮೇಲೆ ಅವ್ರ ಮುಖ ನೋಡಿದ್ರೆ ಅನಿಷ್ಟ ನೋಡೋ ಹಂಗಿಲ್ಲ ಈ ಚಾತುರ್ವರ್ಣ ಪದ್ಧತಿಯಲ್ಲಿ ನೆನಪಿಗೂ ಸಹ ಅವರನ್ನು ಹೇಳದೆ ಹೊರಗಿಟ್ಟಿರ್ತಕ್ಕಂಥದ್ದು ಅಂಬೇಡ್ಕರ್ ಅವರ ಮನಸ್ಸನ್ನು ಬಾಧಿಸುತ್ತೆ ಜಯಪ್ರಕಾಶ್ ಹೆಗಡೆ ಅವರು ಹೇಳಿದಂತೆ ಭಾಷೆಯನ್ನು ಅತ್ಯಂತ ಪ್ರಯತ್ನದಿಂದ ನಾನು ಕಾನ್ಶಿಯಸ್ ಆಗಿ ನನ್ನ ಹಿಡಿತದಲ್ಲಿಟ್ಕೊಂಡು ಪದಗಳನ್ನು ಉಪಯೋಗಿಸ್ತೇನೆ ನಾನು ಭಾಷೆಯನ್ನು ಹರಿಬಿಡೋದಕ್ಕೆ ಇಷ್ಟಪಡೋದಿಲ್ಲ ನಾವು ಇಲ್ಲಿ ಇಲ್ಲಿರ್ತಕ್ಕಂಥವ್ರು ಒಬ್ಬರು ಅಂಬೇಡ್ಕರ್ ಅವರಿಗೆ ಜೀವನದಲ್ಲಿ ಆದದ್ದು ನಮಗಾಗಿದ್ರೆ ನಾವು ಹೇಗೆ ವರ್ತಿಸ್ತಾ ಇದ್ವಿ ಆತ ಒಬ್ಬ ಜೀವಂತ ಜ್ವಾಲಾಮುಖಿ ಜ್ವಾಲಾಮುಖಿ ಅಂದರೆ ಹೊಲ್ಕೆನೋ ಅಗ್ನಿ ಪರ್ವತ ಆಗಿರ್ತಾನೆ ಆದರೆ ಎಲ್ಲವನ್ನು ನುಂಗ್ತಾನೆ ಆತನನ್ನ ಹೀಯಾಳಿಸೋದು ಮನಸ್ಸಿಗೆ ಬಂದಂಗೆ ಮಾತಾಡೋದು ಹಕ್ಕು ಕೊಟ್ಟು ಬಿಟ್ಟಿದ್ದೇವೆ ನಾವೇನು ಮಾಡಕ್ಕೆ ಬರೋದಿಲ್ಲ ಅಂಬೇಡ್ಕರ್ ಅವರು ಹೇಳಿದ್ದಿಷ್ಟೇ ಈ ಗೋಡೆ ಏನಿತ್ತು ಈ ಗೋಡೆಯ ಮೇಲೆ ಇಟ್ಟಿಗೆ ಯಾವುದಿತ್ತು ಬ್ರಾಹ್ಮಣ ನಾನು ಬ್ರಾಹ್ಮಣರು ಅಂತ ಹೇಳಿದಾಗ ನೀವು ಉಡುಪಿಯಲ್ಲಿರೋ ರಾಮ್ ಭಟ್ನೋ ವಾಸುದೇವ್ ಭಟ್ರು ಅಂತ ತಿಳ್ಕೋಬೇಡಿ ಅವ್ರ ಮೇಲೆ ಯಾರ ಮೇಲೂ ನಮಗೆ ದ್ವೇಷ ಇಲ್ಲ ಅದೊಂದು ವರ್ಗ ಅವರ ಕೆಳಗೆ ಕ್ಷತ್ರಿಯ ಎರಡನೇ ಇಟ್ಟಿಗೆ ಅದರ ಕೆಳಗಿದ್ದಂಥವನು ವೈಶ್ಯ ಮೂರನೇ ಇಟ್ಟಿಗೆ ಅದರ ಕೆಳಗಿದ್ದಂಥವನು ಶೂದ್ರ ಶೂದ್ರನ ಕೆಳಗೆ ಅಡಿಪಾಯದಲ್ಲಿದ್ದಂಥವನು ಪರಿಶಿಷ್ಟ ಜಾತಿಯವನು ಈ ಯೋಚನೆ ಮಾಡಿ ಸರಳವಾದ ಭಾಷೆಯಲ್ಲಿ ಹೇಳ್ತಾ ಇದ್ದೇನೆ ಮೇಲಿನ ಭಾರ ಎಲ್ಲ ಹೊತ್ಕೋಬೇಕಾಗಿರೋನು ಕೆಳಗಿನವನು ತಾನೆ ಎಷ್ಟು ದಿವಸ ಈ ಭಾರ ನಾನು ಹೊರಲಿ ಅಂತ ಹೇಳಿ ಅವನು ಒಂದೇ ಸಲ ಕೆಡಿದ್ರೆ ಏನಾಗುತ್ತೆ ಯಾರಿಗೆ ಅಪಾಯ ಆಗೋದು ಮೇಲೆ ಕೂತವನಿಗೆ ಕೆಳಗೆ ಭಾರ ಹೊತ್ಕೊಂಡಿದ್ದವ್ರು ಯಾರು ಕೆಳಗೆ ಭಾರ ಹೊತ್ತಿದ್ದವರು ಅಂಬೇಡ್ಕರ್ ಗಾಂಧಿ ಅಮರನಾಥ್ ಉಪವಾಸ ಏನು ಅದನ್ನು ನೆನೆಸ್ಕೊಂಡ್ಬಿಟ್ರೆ ಸ ಪ್ರಾಣ ಹೋಗುತ್ತೆ ಎಂಥ ಕಷ್ಟ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತು ಗಾಂಧಿಯವರ ಹತ್ಯೆ ಗಾಂಧಿ ಅವರನ್ನ ನೀನು ಕೋಲ್ ತಗೊಂಡು ಹೊಡೆದ್ರ ಇಲ್ಲ ಅವರು ಸಂಜೆ ಪ್ರೇಯರ್ ಮಾಡಿ ಬರಬೇಕಾಗಿದ್ರೆ ಅನೇಕ ಜನ ಅವ್ರಿಗೆ ಬಂದು ಕಾಲಿಗೆ ಅಡ್ಡ ಬೀಳ್ತಾರೆ ನಮಸ್ಕಾರ ಮಾಡೋದು ಅಭ್ಯಾಸ ಗೋಡ್ಸೆ ಅವರು ಕೂಡ ಅದೇ ರೀತಿ ಬರ್ತಾರೆ ಹೇಗೆ ಗಾಂಧಿ ಅವ್ರಿಗೆ ಅನುಮಾನ ಬರ್ಲಿಕ್ಕೆ ಸಾಧ್ಯ ಹೇಗೆ ಅನುಮಾನ ಬರಲಿಕ್ಕೆ ಸಾಧ್ಯ ಇಡೀ ಶರೀರ ತೂಕ ಹಾಕಿದ್ರೆ ನಲವತ್ ಕೆಜಿ ಇಲ್ಲ ಗಾಂಧಿ ಅವ್ರ ಹತ್ರ ಏನು ಆಯುಧ ಇಲ್ಲ ಗನ್ಮನ್ ಇಲ್ಲ ಸೆಕ್ಯೂರಿಟಿ ಇಲ್ಲ ಯಾರೋ ಭಕ್ತ ಬಂದ ಅಂತ ಹೇಳ್ತಾರೆ ಆತ ಬಗ್ಗೆ ನಮಸ್ಕಾರ ಮಾಡಿದಾಗ ಇವರು ಭವ ಅಂತ ಹೇಳ್ತಾರೆ ದಮ್ಮತ್ರ ಬಾರಿಸ್ಬಿಟ್ಟು ಅವನ ಬಗ್ಗೆ ನಮಸ್ಕಾರ ಮಾಡಿದ ಅವ್ರಿಗೆ ಹೊಡೆಯಕ್ಕೆ ಒಬ್ಬ ನಿರಾಯದ ಮುದುಕನನ್ನ ಇಡೀ ಜಗತ್ತೇ ಶ್ಲಾಘಿಸುವ ಒಂದು ಜೀವವನ್ನ ಮಾರುವೇಷದಲ್ಲಿ ಹೋಗಿ ಕದ್ದು ಭಕ್ತನಂತೆ ನಟಿಸಿ ಕೊಲ್ತಕ್ಕಂಥವನನ್ನು ಕೂಡ ಒಬ್ಬ ವೀರ ಅಂತ ಹೇಳ್ತಿರಲ್ಲ ನಿಮಗೆ ನಾಚಿಕೆ ಬರೋದಿಲ್ವಾ ಇದೊಂದು ದೊಡ್ಡ ಶೌರ್ಯನ ಹೇಳೋರು ಯಾರು ಇಲ್ವ ನಿಮಗೆ ಹಾಗಾದ್ರೆ ನಿಮ್ಮಲ್ಲೇ ಅಜ್ಜ ಅಜ್ಜನೋ ಚಿಕ್ಕಪ್ಪನೋ ಅಪ್ಪನ ಇದ್ರೆ ಅವ್ರಿಗೆ ಹಿಂಗೆ ಮಾಡ್ತೀವಿ ಗಾಂಧಿ ಯಾರು ರಘುಪತಿ ರಾಘವ ರಾಜಾರಾಮ್ ರಾಜ ರಾಮ್ ಹೇ ರಾಮ್ ಹೇ ರಾಮ್ ಕೊಂದವ್ರು ಯಾರು ಇವರು ಗಾಂಧಿ ಕೊಂದವರು ಕೂಡ ಇವರು ರಾಮ್ ಭಕ್ತರು ಈಗ ನಮಗೆ ಅನುಮಾನ ಬಂದಿರೋದು ಉಡುಪಿಯವರು ನೀವೇನಾದರೂ ಸಹಾಯ ಮಾಡ್ಬೇಕು ಬುದ್ಧಿವಂತ ನೀವು ನಾವು ಸ್ವಲ್ಪ ದಡ್ರ ಕೋಲಾರ ಕಡೆ ಆ ರಾಮ ಯಾರು ಈ ರಾಮ ಯಾರು ಗಾಂಧಿ ಹೇಳಿದ ರಾಮ ಯಾರು ಗಾಂಧಿನ ಕೊಂದವರು ರಾಮ ಯಾರು ಬೇರೆ ಬೇರೆ ರಾಮ ಒಬ್ಬರೇ ರಾಮ ಇರೋಕ್ ಸಾಧ್ಯವಾ ಅಸಲಿ ರಾಮ ಯಾರು ನಕಲಿ ರಾಮ ಯಾರು ಅಂತ ನಾವು ತಿಳ್ಕೊಳ್ಬೇಕು ನೀವು ತಿಳ್ಕೊಳ್ಬೇಕು ಜಗತ್ತು ಹೇಳಬೇಕು ಹಾಗೆ ನಾವು ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ತಮ್ಮಲ್ಲಿ ಮಾಡಿಕೊಳ್ತಾ ಇದ್ದೇನೆ ಈ ಸಂವಿಧಾನಕ್ಕೆ ತಾಯಿಯ ಹೃದಯ ಭಾರತ ದೇಶದ ಸಂವಿಧಾನಕ್ಕೆ ತಾಯಿಯ ಹೃದಯ ಇದೆ ಆದ್ರಿಂದಲೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೊಂದು ಕಡೆ ಅನೇಕ ವಿಚಾರಗಳಲ್ಲಿ ನಮಗೆಲ್ಲ ಮೈ ನಡಗಿಸುವಂಥ ತೀರ್ಮಾನಗಳು ಬರ್ತಾ ಇರೋದು ಏನು ಪ್ರೈಮ್ ಮಿನಿಸ್ಟರ್ ಆಗು ಚೀಫ್ ಮಿನಿಸ್ಟರ್ ಆಗು ಎಕ್ಸ್ ಚೀಫ್ ಮಿನಿಸ್ಟರ್ ಆಗು ಎಂ ಪಿ ಆಗು ಯಾರೇ ಆಗಿರೋ ಕೆಲವು ಸಂದರ್ಭಗಳಲ್ಲಿ ಆ ನಿರ್ಣಯಗಳು ಬರುತ್ತಲ್ಲ ಈ ಸಂವಿಧಾನದ ಕಾರಣದಿಂದಲೇ ಈ ಸಂವಿಧಾನಕ್ಕೆ ತಾಯಿಯ ಹೃದಯ ಇದೆ ಈ ಸಂವಿಧಾನದಲ್ಲಿ ರಚನೆಗೊಂಡಾಗ ಸಾವಿರದ ಒಂಬೈನೂರ ಐವತ್ತ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ಮೂರ್ನೂರ ತೊಂಬತ್ತೈದು ಆರ್ಟಿಕಲ್ಸ್ ಇದ್ದವು ಇಪ್ಪತ್ತೆರಡು ಪಾರ್ಟ್ಸ್ ಇದ್ದವು ಎಂಟು ಶೆಡ್ಯೂಲ್ಸ್ ಇದೆ ಈಗ ನಾಲ್ಕುನೂರ ನಲವತ್ತೆಂಟು ಆರ್ಟಿಕಲ್ಸ್ ಇದೆ ಇಪ್ಪತ್ತೈದು ಪಾರ್ಟ್ಸ್ ಇದೆ ಹನ್ನೆರಡು ಶೆಡ್ಯೂಲ್ಸ್ ಇದೆ ಈ ಹನ್ನೆರಡರಲ್ಲಿ ಹದಿನ ಹತ್ತನೇ ಶೆಡ್ಯೂಲೇ ನಮಗೆ ಭಾಳ ತಳ್ಳೋ ಶೆಡ್ಯೂಲ್ ಈ ಮೆಂಬರ್ಗಳು ಎಂ ಪಿ ಎಮ್ ಎಲ್ ಎಮ್ ಎಲ್ ಸಿ ಯು ಒಂದು ಪಾರ್ಟಿಯಿಂದ ಬರೋದು ಪಾಪ ಏನೋ ಬೇಸರ ಹಾಕ್ಬಿಡುತ್ತೆ ಅವ್ರಿಗೆ ಆ ಪಾರ್ಟಿ ಬಿಟ್ಟು ಇನ್ನೊಂದು ಪಾರ್ಟಿಗೂ ಸಾಮಾನ್ಯವಾಗಿ ಏನಾದರೂ ತಿನ್ನಬೇಕು ಅಂತ ಹೋದಾಗ ಒಂದು ಮರದಲ್ಲಿರುವ ಪ್ರಾಣಿ ಅಲ್ಲಿ ಅದಕ್ಕೆ ಸಾಕಷ್ಟು ಸಿಗದಿದ್ದಾಗ ఇన్నొందు మరక్ హారా అవుకేనంతా మరదిన మరకి ఏమూటే ఆహారకు హ మంగ వయస్ మే ఇవరి వ్యత్యాస జనరు ముందే నిత ఈ పార్టీ ఇవ్ నన్న లీడరు ఇది నన్ను సద్ధాంత ಜನರಿಗೆ ಹೇಳಿ ನಿಮ್ಮನ್ನ ನಂಬಿ ಜನ ಕೆಲವ್ರು ಬಿಜೆಪಿ ಇಷ್ಟಪಡ್ತಾರೆ ಅದು ಅವ್ರ ಖುಷಿ ನೀವೆಲ್ಲ ಸೋತಿದ್ದೀರಿ ಜನ ಇಲ್ಲಿ ಇಷ್ಟಪಟ್ಟಿದ್ದಾರೆ ಬಿಜೆಪಿ ಒಳ್ಳೇದು ಆಯ್ತು ಪ್ರಜಾಪ್ರಭುತ್ವ ಒಪ್ಕೊಂಡ ಮೇಲೆ ಸೋಲು ಒಪ್ಕೊಡ್ಬೇಕು ಗೆಲುವು ಒಪ್ಕೊಡ್ಬೇಕು ಆದ್ರೆ ಪಿಯವರು ಮೋದಿಯವ್ರ ಚಿತ್ರ ತೋರಿಸಿ ಮೋದಿಯವ್ರ ವಿಷಯ ಹೇಳಿ ರಾಮನ ವಿಚಾರ ಹೇಳಿ ಜಂಪ್ ಮಾಡಿ ಕಾಂಗ್ರೆಸ್ಗೆ ಬಂದ್ರು ಅಪರಾಧ ಕಾಂಗ್ರೆಸ್ ಎಲ್ಲರವರು ಇಂದಿರಾ ಗಾಂಧಿ ಹೆಸರು ಸೋನಿಯಾ ಗಾಂಧಿ ಹೆಸರು ರಾಜೀವ್ ಗಾಂಧಿ ಹೆಸರು ಎಲ್ಲ ಹೇಳಿ ಗಟ್ಟುಮೊಟ್ಟೆ ಕಟ್ಬಿಟ್ಟು ಜೈ ಶ್ರೀರಾಮ ಹೋದರೆ ಅದು ಅಪರಾಧವೇ ಈ ಶೆಡ್ಯೂಲ್ಸ್ ಅಂತ ಹೇಳಿದಲ್ಲ ಹತ್ತನೇ ಶೆಡ್ಯೂಲ್ ಅಲ್ಲಿ ದಿವಂಗತ ರಾಜೀವ್ ಗಾಂಧಿಯವರು ಅವರು ಪ್ರಧಾನ ಮಂತ್ರಿ ಆಗ ಜಾರಿಗೆ ತಂದಂತಹ ಒಂದು ಶಾಸನ ಇದು ಐದು ನೂರ ಐವತ್ನಾಲ್ಕು ರಾಜ್ಯಗಳಿದ್ದವು ಒಂದಲ್ಲ ಎರಡಲ್ಲ ಈ ಕಪ್ಪೆಗಳನ್ನೆಲ್ಲ ತಕಡಿಗೆ ಕಡಿಗ ಹಾಕಿದಂತೆ ಈ ಐವತ್ನಾಲ್ಕು ಐದುನೂರ ಐವತ್ನಾಲ್ಕು ಒಟ್ಟಿಗೆ ತಗೊಂಡು ಬಂದು ಒಂದು ದೇಶ ಮಾಡಬೇಕಾಯ್ತು ಒಂದು ಸಂವಿಧಾನ ರಚಿಸ್ಬೇಕಾಯ್ತು ಒಂದು ರಾಷ್ಟ್ರಗೀತೆ ಒಂದು ರಾಷ್ಟ್ರಧ್ವಜ ನಮ್ಮ ಬಣ್ಣ ಯಾವುದು ಕೇಸರಿ ಬಿಳಿ ಹಸಿರು ಕೇಸರಿ ಬಣ್ಣ ಏನು ಬಿ ಜೆ ಪಿ ಅವ್ರು ಜಾಗೀರ್ ತಗೊಂಡಿದಾರಾ ಕೇಸರಿ ಅಂದ್ರೆ ಸನ್ಯಾಸತ್ವ ತ್ಯಾಗ ತ್ಯಾಗ ಬಲಿದಾನಗಳು ಯಾರು ಲಕ್ಷಾಂತರ ಕೋಟ್ಯಾಂತರ ಜನ ಪ್ರಾಣ ಕಾಡ್ಕೊಂಡಿದ್ದಾರೆ ಆಸ್ತಿ ಕಾಡ್ಕೊಂಡಿದ್ದಾರೆ ಜೀವ ತೆತ್ತಿದ್ದಾರೆ ಅದರ ಸಂಕೇತವೇ ಭಾರತದ ತ್ರಿವರ್ಣ ಧ್ವಜದಲ್ಲಿ ಮೇಲ್ಸ್ಥಾನದಲ್ಲಿರ್ತಕ್ಕಂಥ ಕೇಸರಿ ಇದನ್ನು ಕೂಡ ನೀವೇ ಹುಟ್ಟಿಸ್ದಂಗೆ ನೀವು ಬರಕ್ ಮೊದಲು ಏರೋಪ್ಲೇನ್ ಇರಲಿಲ್ಲ ಸಮುದ್ರ ಇರಲಿಲ್ಲ ಸೂರ್ಯ ಇರಲಿಲ್ಲ ಪೂರ್ವ ಪಶ್ಚಿಮ ಇರಲಿಲ್ಲ ಆಕಾಶ ಭೂಮಿ ಎಲ್ಲ ನೀವು ಪುಣ್ಯಾತ್ಮರು ಬಂದ ಮೇಲೆ ಬಂದಿ ಹಂಗೆ ಯಾಕ್ರಪ್ಪ ಮಾತಾಡ್ತೀರಿ ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡ್ರಪ್ಪ ಜಲಿಯನ್ ವಾಲಾ ಬಾಗಲ್ ಸತ್ತವರು ಭಗತ್ ಸಿಂಗ್ ಸತ್ತದ್ದು ಲಾಲಾ ಲಜಪತ್ ರಾಯ್ ಸತ್ತದ್ದು ಅಶ್ವಕ್ ಉಲ್ಲಾಖಾನ್ ಸತ್ತದ್ದು ಇಲ್ಲಿ ಎಲ್ಲೂ ಕೂಡ ನಿಮ್ಮ ಹಿಸ್ಸೆನೇ ಇಲ್ವಲ್ಲಪ್ಪ ನೀವೀಗ ಭಾರತ್ ಮಾತೆಗೆ ಜೈ ಅಂತ ನೀವು ಹೇಳಿದ್ರೆ ನಾವು ಅವತ್ ಪಕ್ಕದಲ್ಲಿ ನಾನು ಹೇಳ್ತಕ್ಕಂಥದ್ದು ಬಹಳ ನಿಷ್ಠೂರವಾಗಿ ಹೇಳ್ತೇನೆ ಆ ಕಾಂಗ್ರೆಸ್ ಈ ಕಾಂಗ್ರೆಸ್ ಅಂತ ನಾನು ಹೇಳೋದಿಲ್ಲ ಆ ಕಾಂಗ್ರೆಸ್ ದೇಶೀಯ ಚಳುವಳಿಗಾಗಿ ಇದ್ದಂತಹ ಕಾಂಗ್ರೆಸ್ ಸ್ವಾತಂತ್ರ್ಯ ಬಂದ ಮೇಲೆ ನಾವು ರಾಜಕೀಯ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಆದರೆ ಅವರು ನಮ್ಮ ಪೂರ್ವಿಕರು ಅವರ ರಕ್ತ ನಮ್ಮಲ್ಲಿ ಹರಿದಿದೆ ಇಷ್ಟನ್ನು ನೀವು ನೆನಪಿಟ್ಕೊಂಡ್ರೆ ಸಾಕು ಯುದ್ಧ ಅಂತಂದ್ರೆ ಏನ್ ಲವ್ ಲೆಟ್ರ್ ಯುದ್ಧ ಅಂದ್ರೆ ಹಿಂಸೆ ಕ್ರೌರ್ಯ ಯುದ್ಧದಲ್ಲಿ ಸಾವು ನೋವು ಇರುತ್ತೆ ಅಶೋಕ ಯಾಕೆ ಸಾಮ್ರಾಜ್ಯವನ್ನು ಬಿಟ್ಬಿಡ್ತಾನೆ ಗೆಲ್ತಾನ ಕಾಳಿಂಗ ವಾರಲ್ಲಿ ಗೆದ್ದ ಮೇಲೆ ಈ ಗೆಲುವು ಕಡೆಗೊಂಡು ನಾನೇನ್ ಮಾಡಲಿ ಇಷ್ಟು ಜನ ಸತ್ರಲ್ಲ ಅಂತ ದುಃಖ ಆಗಿ ಬೌದ್ಧ ಧರ್ಮಕ್ಕೆ ಬಂದ್ಬಿಡ್ತಾನ ಜಿಗುಪ್ಸೆ ಆಗುತ್ತೆ ಅಂಬೇಡ್ಕರ್ ಅವರು ಯುದ್ಧ ಸಾರ್ತಾರೆ ಯಾವುದ್ರ ವಿರುದ್ಧ ಅಮಾನವೀಯತೆಯ ವಿರುದ್ಧ